ಹೆಲೋ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂತಂದರೆ ಇದು ಕೋಇನ್ಸಿಡೆನ್ಸ್ ಅಲ್ಲ, ಇದು ಯೂನಿವರ್ಸಿಂದ ನಿಮಗೆ ಬರ್ತಾ ಇರೋ ಸ್ಟ್ರಾಂಗ್ ಮೆಸೇಜ್. ಏಕೆಂದರೆ ಯಾರು ಆಧ್ಯಾತ್ಮಿಕವಾಗಿ ನಿರಂತರ ಪ್ರಯತ್ನ ಮಾಡ್ತಾ ಇರ್ತಾರಲ್ವ, ಆಗ ಯೂನಿವರ್ಸ್ ಹಲವಾರು ರೀತಿಯಿಂದ ಅವರಿಗೆ ಗೈಡೆನ್ಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತಂತೆ. ಸೊ ನಿಮ್ಮ ಆಧ್ಯಾತ್ಮಿಕ ಪಯಣ ಸ್ವಲ್ಪ ಹಿಂದೇಟ್ ಆಗ್ತಾ ಇದೆ ಅಂದರೆ ಮೇ ಬಿ ನಿಮ್ಮ ಆರಾ ಕ್ಲೀನ್ ಕ್ಲೆನ್ಸ್ ಮಾಡ್ಕೊಳೋ ಸಮಯ ಇದು ಅಂತ ಯೂನಿವರ್ಸ್ ನಿಮಗೆ ಕೊಡ್ತಾ ಇರೋ ಮೆಸೇಜ್. ಸೊ ಇವತ್ತು ಒಂದು ಎಲ್ಲರಿಗೂ ಅತಿ ಮುಖ್ಯವಾಗಿ ತಿಳ್ಕೊಬೇಕಾದ ವಿಷಯದ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಸ್ನೇಹಿತರೆ, ನಮ್ಮ ಈ ಆಧ್ಯಾತ್ಮಿಕ ಪಯಣದಲ್ಲಿ ತುಂಬ ಜನಕ್ಕೆ ಈ ಕ್ವೆಶನ್ ಇರುತ್ತೆ, ನಾನು ಎಷ್ಟೇ ಧ್ಯಾನ ಮಾಡಿದ್ರೂ ನನಗೆ ಆ ಎನರ್ಜೀಸ್ ಫೀಲ್ ಆಗ್ತಾ ಇಲ್ಲ, ಆ ವೈಬ್ರೇಷನ್ ಫೀಲ್ ಆಗ್ತಾ ಇಲ್ಲ. ತುಂಬ ಜನ ಅವರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ, ಆದರೆ ನನಗೇನು ಅನುಭವಕ್ಕೆ ಬರ್ತಾ ಇಲ್ಲ. ಅಥವಾ ಸಡನ್ನಾಗಿ ತುಂಬ ಇರಿಟೇಷನ್ಸ್ ಫೀಲ್ ಆಗೋದು, ಭಯ ಭಯ ಆಗೋದು, ಸಡನ್ನಾಗಿ ಚೆನ್ನಾಗಿರ್ತೀರ ಈ ಮೂಮೆಂಟ್ಗೆ, ನೆಕ್ಸ್ಟ್ ಮೂಮೆಂಟ್ಗೆ ಫುಲ್ ಎಮೋಷ್ನಲಿ ಇಂಬ್ಯಾಲೆನ್ಸ್ ಆಗ್ತಾ ಇರ್ತೀರ. ಖುಷಿ ಖುಷಿಯಿಂದ ಇದ್ರೂ ಕೂಡ ಒಂದು ಸಣ್ಣ ವಿಷಯಕ್ಕೆ ಅಥವಾ ಯಾರನ್ನೋ ಮೀಟ್ ಮಾಡಿದ ತಕ್ಷಣ ನಿಮ್ಮ ಮೂಡೇ ಕಂಪ್ಲೀಟಾಗಿ ಅಪ್ಸೆಟ್ ಆಗಿಬಿಡುತ್ತೆ. ಅಥವಾ ಹೆಡ್ಡೇಕ್ಸ್ ಬರೋದು, ಬಾಡಿ ಪೇನ್ಸ್ ಬರೋದು, ಈ ಥರ ಸಿಂಪ್ಟಮ್ಸ್ ಎಲ್ಲ ನಿಮಗೆ ಆಗ್ತಾ ಇದ್ದರೆ ಇವತ್ತಿನ ವಿಡಿಯೋ ನಿಮಗೋಸ್ಕರ. ಸೊ ಧ್ಯಾನ ಎಷ್ಟು ಮಾಡಿದ್ರೂ ಯಾಕೆ ಈ ಥರ ಅನುಭವ ಆಗ್ತಾ ಇದೆ ಅಂತಂದರೆ, ಯಾವಾಗ ನಮ್ಮ ಆರಾದಲ್ಲಿ ಬಿರುಕುಗಳಿರ್ತಾವೋ, ರಂಧ್ರಗಳಿರ್ತಾವೋ, ಅಂದರೆ ಯಾವಾಗ ಆ ಎನರ್ಜಿ ಲೀಕ್ ಆಗ್ತಾ ಇರುತ್ತೋ ನಿಮಗೆ ಗೊತ್ತಿಲ್ಲಾರ್ದಂಗೆ, ಆಗ ಈ ರೀತಿಯಾದ ಅನುಭವಗಳು ನೋಡ್ತಾ ಇರ್ತೀರ. ಸೊ ಹೇಗೆ ನಮ್ಮ ಈ ಫಿಸಿಕಲ್ ಬಾಡಿಯನ್ನು, ನಮ್ಮ ಮೆಂಟಲ್ ಬಾಡಿಯನ್ನು ಹೇಗೆ ನಾವು ಹೆಲ್ತಿಯಾಗಿ ಎನರ್ಜೆಟಿಕ್ಕಾಗಿ ಇಟ್ಕೊತೀವಲ್ವ, ಅದೇ ರೀತಿಯಾಗಿ ನಮ್ಮ ಆರಾನು ಕೂಡ ನಿರಂತರವಾಗಿ ನಾವು ಕ್ಲೆನ್ಸ್ ಮಾಡ್ತಾ ಎನರ್ಜೈಸ್ ಮಾಡ್ತಾ ಇದ್ದಾಗ ನಮ್ಮ ಈ ಫಿಸಿಕಲ್ ಲೈಫ್ ಆಗಿರ್ಬೋದು, ಸ್ಪಿರಿಚುವಲ್ ಲೈಫ್ ಆಗಿರ್ಬೋದು ಅದ್ಭುತವಾಗಿ ಮುಂದೆ ಸಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆರ ಅಂದ್ರೇನು, ಆರ ಅಲ್ಲಿ ರಂಧ್ರಗಳು ಅಂದರೆ ಬ್ರೇಕೇಜಸ್, ಬಿರುಕುಗಳು ಯಾಕೆ ಆಗುತ್ತೆ, ಬಿರುಕು ಬಿಟ್ಟಾಗ ನಾನು ಹೇಳಿದ್ನಲ್ವ ಆ ಥರ ಸಿಂಪ್ಟಮ್ಸ್ ಎಲ್ಲ ಆಗುತ್ತೆ. ಸೊ ಈ ನಮ್ಮ ಆರಾನ ಹೇಗೆ ನಾವು ಹೀಲ್ ಮಾಡ್ಕೊಬೋದು, ಹೇಗೆ ಎನರ್ಜೈಸ್ ಮಾಡ್ಕೋಬೋದು, ಹೀಗೆ ಹಲವಾರು ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಫಸ್ಟ್ನೇದಾಗಿ ಆರ ಅಂದರೆ ಏನು? ನಾವು ತುಂಬ ಕೇಳ್ತೀವಲ್ವ ಈ ಪದವನ್ನು ಹಲವಾರು ಸೆಷನ್ಸಲ್ಲಿ, ಹಲವಾರು ಜನರ ಬಾಯಲ್ಲಿ, ಈವನ್ ನಾನ್ ಮೆಡಿಟೇಟರ್ಸು ಕೂಡ ಈ ಆರಾ, ಈ ವೈಬ್ಸ್, ಈ ಪದವನ್ನು ಅತಿ ಹೆಚ್ಚು ಉಪಯೋಗಿಸ್ತಿರ್ತಾರೆ. ಸೊ ಏನಿದು ಆರಾ ಅಂದರೆ?
ಇನ್ನು ಅತಿ ಸಿಂಪಲ್ ಟರ್ಮ್ಸಲ್ಲಿ ಹೇಳಬೇಕು ಅಂದರೆ, ನಮ್ಮ ಒಳಗಡೆ ಇರೋ electric force and magnetic force ಇವೆರಡರ ಕಲಿಕೆಯಿಂದ ಒಂದು ಎನರ್ಜಿ ಫೀಲ್ಡ್ ನಮ್ಮ ಸುತ್ತ ಫಾರ್ಮ್ ಆಗುತ್ತೆ. ಅಂದರೆ ಒಂದು ಕಾಂತೀಯ ವಲಯ. ಅದು ಹೇಗಿರುತ್ತೆ ಅಂತಂದರೆ ಅತಿ ಸೂಕ್ಷ್ಮವಾದ ರೀತಿಯಲ್ಲಿರುತ್ತೆ, ಸೂಕ್ಷ್ಮ ರೂಪದಲ್ಲಿರುತ್ತೆ. ಒಂದು ತೆಳ್ಳನೆಯ ಪರದೆ ಹೆಂಗಿರುತ್ತಲ್ವ, ಬಿಳಿಯ ಪರದೆ, ಆ ರೀತಿಯಾದ ಒಂದು ಪರದೆ ನಮ್ಮ ಸುತ್ತಲೂ ಯಾವಾಗಲೂ ಇರುತ್ತೆ. ಇದು ಪ್ರತಿಯೊಬ್ಬರಿಗೂ ಇರುತ್ತಂತೆ. ಪ್ರತಿಯೊಂದು ಪ್ರಾಣಿಗಿರುತ್ತೆ, ಪ್ರತಿಯೊಂದು ಮನುಷ್ಯನಿಗಿರುತ್ತೆ, ಪ್ರತಿಯೊಬ್ಬರಿಗಿರುತ್ತೆ, ಜೀವಿಗಳಿಗಿರುತ್ತೆ, ಈವನ್ ವಸ್ತುಗಳಿಗೂ ಕೂಡ ಅದರದೇ ಆದ ಒಂದು ಎನರ್ಜೆಟಿಕ್ ಫೀಲ್ಡ್ ಇರುತ್ತಂತೆ. ಇದನ್ನೇ ಆರ ಅಂತ ಕರೀತಾರೆ. ಹೇಗೆ ಅಂದರೆ ತೆಳ್ಳಗೆ ಒಂದು ಮಂಜಿನ ಥರ ತೆಳ್ಳಗೆ ನಮ್ಮ ಸುತ್ತಲೂ ಆ ಕಾಂತೀಯ ವಲಯ ಸೃಷ್ಟಿಯಾಗಿರುತ್ತೆ. ಇದು ಅವರವರ ಆಲೋಚನೆ ವಿಧಾನಗಳ ಮೇಲೆ ಈ ಕಾಂತೀಯ ವಲಯ ಅನ್ನೋದು ಬೇರೆ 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 ಆಗ್ತಾನೆ ಇರುತ್ತಂತೆ. ಆರ ಅಂತ ಕರಿತೀವಿ. ಓಕೆ, ಇನ್ನು ಆಧ್ಯಾತ್ಮಿಕವಾಗಿ ಉನ್ನತ ಸ್ಥಿತಿಯಲ್ಲಿರ್ತಾರಲ್ವ, ಅವರಿಗೆ ಅವರ ಫಿಸಿಕಲ್ ಐಸಿಂದನೇ ಒಬ್ಬ ವ್ಯಕ್ತಿ ಹೇಗಿದ್ದಾನೆ ಅಂದರೆ ಅವನ ಆರ ಬಣ್ಣ ಏನು, ಅದರ ಮೇಲೆ ಆ ವ್ಯಕ್ತಿ ಏನನ್ನು ಆಲೋಚನೆ ಮಾಡ್ತಾ ಇದ್ದಾನೆ, ಯಾವ ಯಾವ ರೀತಿಯಾದ ಜೀವನ ನಡೆಸ್ತಾ ಇದ್ದಾನೆ ಅನ್ನೋದು ಕಂಡುಹಿಡಿತಾರಂತೆ. ನಾವು ಅದಕ್ಕೆ ನೋಡಿ ಬುದ್ಧನ ಫೋಟೋ ನೋಡಿದ್ರೆ ಅಥವಾ ಕೃಷ್ಣನ ಫೋಟೋ ನೋಡಿದ್ರೆ ಅವರ ತಲೆ ಮೇಲೆ ಒಂದು ಗೋಲ್ಡನ್ ಕಲರ್ ರಿಂಗನ್ನು ನೋಡ್ತೀವಿ. ಅಂದರೆ ಆರನ್ನೇ ಆ ರೀತಿಯಾಗಿ ಅವರು ತೋರಿಸಿರ್ತಾರೆ. ಅಂದರೆ ಡಿವ ಒಂದು ಗೋಲ್ಡನ್ ಆರ ಇದೆ ಒಬ್ಬರಿಗೆ ಅಂತಂದರೆ ಅವರು ಕಂಪ್ಲೀಟ್ಲಿ ಡಿವಿನಿಟಿಯಿಂದ ಇದ್ದಾರೆ ಅಂತ ಅರ್ಥ. ಈವನ್ ಎಷ್ಟೋ ಟೆಕ್ನಾಲಜೀಸು ಕೂಡ ಈ ಕಿಲಿಯನ್ ಫೋಟೋಗ್ರಫಿ ಅಂತ ಹೇಳ್ತಾರೆ. ಆ ಫೋಟೋಗ್ರಫಿ ಆ ಟೆಕ್ನಾಲಜಿ ಮೂಲಕ ಆ ಮನುಷ್ಯನ ಕ್ಯಾಪ್ಚರ್ ಮಾಡೋದ್ರ ಜೊತೆಗೆ ಅವನ ಆರಾನು ಕೂಡ ಕ್ಯಾಪ್ಚರ್ ಮಾಡೋ ಟೆಕ್ನಾಲಜಿ ಬಂದಿದೆ. ಇನ್ನೂ ಏನು ಹೇಳ್ತಾರೆ, ಎಷ್ಟೋ ಜನ ಹೀಲರ್ಸ್, ನಮಗೆ ಗೊತ್ತಲ್ವಾ, ಎಷ್ಟೋ ಏಂಜಲಿಕ್ ಹೀಲರ್ಸ್ ಇರ್ತಾರೆ, ರೇಖಿ ಹೀಲರ್ಸ್ ಇರ್ತಾರೆ, ಹೀಗೆ ಅನೇಕ ಅನೇಕ ಹೀಲರ್ಸ್ ಎಲ್ಲರೂ ಕೂಡ ಅವರು ಸ್ಪಿರಿಚುವಲ್ ಎಬಿಲಿಟಿಯಿಂದ ಒಬ್ಬ ವ್ಯಕ್ತಿಯನ್ನು ನೋಡಿ, ಅವರ ಆರಾನ ನೋಡಿ, ಅವ್ರಿಗೆ ಯಾಕೆ ಹೆಲ್ತ್ ಇಶ್ಯೂಯಿಂದ ಬಳಲ್ತಾ ಇದ್ದಾರೆ, ಏನು ತೊಂದರೆ ಅಂತ ನೋಡಿ ಆ ಹೀಲ್ ಮಾಡಿನೂ ಕೂಡ ಎಷ್ಟೋ ರೋಗವನ್ನು ವಾಸಿ ಮಾಡ್ತಾರಂತೆ. ನೋಡಿ, ನಮ್ಮ ಈ ಲೈಫಲ್ಲಿ, ಫಿಸಿಕಲ್ ಲೈಫಲ್ಲಾಗಿರ್ಬೋದು, ಸ್ಪಿರಿಚುವಲ್ ಲೈಫಲ್ಲಾಗಿರ್ಬೋದು, ಆರಾ ಅನ್ನೋದು ಅತಿ ಮುಖ್ಯವಾಗಿರುತ್ತೆ. ಸೊ ನಾವು ಅದಕ್ಕೆ ಅಂತೀವಲ್ವ, ಯಾರಾದ್ರೂ ಯಾರೋ ತುಂಬ ನೆಗೆಟಿವ್ ಯೋಚನೆ ಮಾಡೋರ ಹತ್ರ ಹೋದಾಗ, ಅಬ್ಬಾ ಆ ವೈಬ್ಸೇ ಸರಿ ಇರಲಿಲ್ಲ, ನಾನು ಅದಕ್ಕೆ ಬಂದುಬಿಟ್ಟೆ ಅಂತ ಹೇಳ್ತೀವಿ. ಆ ವೈಬ್ಸ್ ಎಲ್ಲಿಂದ ಬರುತ್ತೆ? ಅವರ ಆರಾಯಿಂದ ರಿಲೀಸ್ ಆಗ್ತಾ ಇರುತ್ತೆ. ಅಂದರೆ ಯಾರು ಏನು ಯೋಚನೆ ಮಾಡ್ತಾರೋ ಅಥವಾ ಯಾವ ಆಲೋಚನೆಯಲ್ಲಿರ್ತಾರೋ ಅವರ ಆರ ಅದೇ ಎನರ್ಜಿಸಿಂದ ಕೂಡಿರುತ್ತೆ. ನಾವು ಸಿಂಪಲ್ ವರ್ಡ್ಸಲ್ಲಿ ಆರ ಅಂತ ಹೇಳ್ತೀವಿ. ಸೊ ಇವಾಗ ಆರ ಅಲ್ಲಿ ಯಾಕೆ ಈ ಬ್ರೇಕೇಜಸ್ ಆಗುತ್ತೆ, ಈ ಲೀಕೇಜಸ್ ಆಗುತ್ತೆ, ಕ್ರ್ಯಾಕ್ಸ್ ಅನ್ನೋದಾಗುತ್ತೆ. ಈ ರಂಧ್ರಗಳು ಯಾಕೆ ಮೂಡ್ತವೆ ಅಂತಂದರೆ, ಯಾವ ವ್ಯಕ್ತಿ ಎಷ್ಟೇ ಧ್ಯಾನ ಮಾಡ್ತಾ ಇದ್ರೂ ಕೂಡ ನಿರಂತರವಾಗಿ ದುಃಖದಲ್ಲಿರ್ತಾನೋ, ತುಂಬ ದಿಗಿಲಲ್ಲಿರ್ತಾನೋ, ಅಥವಾ ಸರಿಯಾದ ಜೀವನ ಶೈಲಿ ಅವನದಾಗಿರಲ್ವೋ, ಆಮೇಲೆ ಯಾರಿಗೆ ತುಂಬ ಚೈಲ್ಡ್ಹುಡಲ್ಲಿ ಟ್ರಾಮಾಸ್ ಇರುತ್ತೋ, ಅಥವಾ ಮಾನಸಿಕವಾಗಿ ತುಂಬ ಗಾಯಗೊಂಡಿರ್ತಾರಲ್ವ, ಆಮೇಲೆ ಯಾವಾಗಲೂ ಕೊರಗ್ತಾ ಇರೋದು, ಅಯ್ಯೋ ನನಗೆ ಹಿಂಗಾಯ್ತಲ್ವ, ನನಗೆ ಹಂಗಾಯ್ತಲ್ವ, ಆ್ಯಂಡ್ ಲೈಫಲ್ಲಿ ಏನೇ ಚೆನ್ನಾಗಿದ್ರೂ ಕೂಡ ಏನು ಚೆನ್ನಾಗಿಲ್ಲ ಅದ್ರ ಮೇಲೇ ಫೋಕಸ್ ಮಾಡ್ತಾ ಇರ್ತಾರಲ್ವ, ಅವ್ರಿಗೆ ಈ ಥರ ಆರ ಅಲ್ಲಿ ಕ್ರ್ಯಾಕ್ಸ್ ಅನ್ನೋದು, ಬ್ರೇಕೇಜ್ ಅನ್ನೋದು ಆಗ್ತಾ ಇರುತ್ತೆ. ಈಗ ಒಂದು ಬಾಟಲನ್ನೇ ತೊಗೊಳ್ಳಿ. ಸೊ ಆ ಬಾಟಲಲ್ಲಿ ನೀವು ನೀರು ತುಂಬ್ತಾ ಇರ್ತೀರ, ಆದರೆ ಆ ಬಾಟಲಲ್ಲಿ ಏನಾದರೂ ಹೋಲ್ಗಳಿದ್ದಾಗ, ಕ್ರ್ಯಾಕ್ಸ್ ಇದ್ದಾಗ ನೀವೆಷ್ಟೇ ನೀರು ತುಂಬಿದ್ರೂ ಕೂಡ ಆ ನೀರು ಲೀಕ್ ಆಗ್ತಾ ಇರುತ್ತಲ್ವ. ಅದೇ ರೀತಿಯಾಗಿ ಯಾವಾಗ ನಮ್ಮ ಆರ ಅಲ್ಲಿ, ನಮ್ಮ ಎನರ್ಜೆಟಿಕ್ ಫೀಲ್ಡಲ್ಲಿ, ನಮ್ಮ ಈ ಕಾಂತಿಯ ವಲಯ ವಲಯದಲ್ಲಿ ಆ ಬಿರುಕುಗಳು ಏರ್ಪಡ್ತಾವಲ್ವ, ಆವಾಗ ತುಂಬ ಶಕ್ತಿಹೀನತೆಯನ್ನು ನೀವು ಅನುಭವಿಸ್ತಾ ಇರ್ತೀರ. ಆ್ಯಂಡ್ ಎಷ್ಟೇ ಧ್ಯಾನ ಮಾಡಿದರೂ ಕೂಡ ಆ ಎನರ್ಜಿ ಫೀಲ್ ಆಗ್ತಾ ಇರಲ್ಲ, ಆಧ್ಯಾತ್ಮಿಕವಾಗಿ ಮುಂದೆ ಹೋಗ್ತಾ ಇರಲ್ಲ. ಓಕೆ, ಸೊ ಯಾವಾಗ ಈ ಥರ ಕ್ರ್ಯಾಕ್ಸ್ ಆಗ್ತಾವಲ್ವ, ನಮ್ಮಲ್ಲಿ ತುಂಬ ಎಫೆಕ್ಟ್ ಆಗುತ್ತೆ. ಪದೇ ಪದೇ ನಮಗೆ ಆರೋಗ್ಯ ಕೆಡ್ತಾ ಇರುತ್ತೆ. ಯಾಕಂದರೆ ಬರೀ ನೆಗೆಟಿವಿಟಿನ ನಾವು ಅಟ್ರ್ಯಾಕ್ಟ್ ಮಾಡ್ಕೊತಾ ಇರ್ತೀವಿ, ಅದರಿಂದ ಹೊರಗಡೆ ಬರೋಕ್ಕೆ ಆಗ್ತಾ ಇರಲ್ಲ. ಆ್ಯಂಡ್ ನಿದ್ರೆಯ ತೊಂದರೆ ಆಗ್ತಾ ಇರುತ್ತೆ, ಬೇಗ ನಿದ್ದೆ ಬರ್ತಾ ಇರಲ್ಲ, ತುಂಬ ನಿಮಗೆ ಅನಿಸ್ತಾ ಇರುತ್ತೆ ನಿಮಗೆ ದೃಷ್ಟಿ ಆಗಿದೆ ಅಥವಾ ಆ ನೆಗೆಟಿವಿಟಿಯಿಂದ ಹೊರಗಡೆ ಬರೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಆ್ಯಂಡ್ ಈ ಆರಾಲು ಕೂಡ ಎಷ್ಟು ಪರ್ ಲೇಯರ್ಸ್ ಇರ್ತವಂತೆ ಗೊತ್ತಾ? ಫೋರ್ಟೀನ್ ಲೇಯರ್ಸ್ ಇರ್ತವಂತೆ ಈ ಆರ ಅಲ್ಲಿ. ನೋಡಿ, ಒಂದಲ್ಲ ಎರಡಲ್ಲ, ಫೋರ್ಟೀನ್ ಲೇಯರ್ಸ್ ಇರ್ತವೆ. ಸೊ ಯಾವಾಗ ನಾವು ಆರಾನ ಫುಲ್ ಎನರ್ಜೆಟಿಕ್ ಆಗಿ ಕ ರೆಗ್ಯುಲರ್ಲಿ ಕ್ಲೆನ್ಸ್ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಮಗೆ ಹೈಯರ್ ಕನೆಕ್ಟಿವಿಟಿ ಕ್ರಿಯೇಟ್ ಆಗುತ್ತೆ. ಹೈಯರ್ ವರ್ಡ್ಸಿಂದ ನಮಗೆ ಬೇಕಾದ ಗೈಡೆನ್ಸ್ ಆಗಿರ್ಬೋದು, ಬೇಕಾದ ಎನರ್ಜೀಸ್ ಆಗಿರ್ಬೋದು, ಬೇಕಾದ ಹೀಲಿಂಗ್ ಆಗಿರ್ಬೋದು, ಎಲ್ಲವೂ ನಮಗೆ ಸಿಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಇವಾಗ ಯಾವಾಗ ನಮ್ಮ ಆರಾನ ನಾವು ಫುಲ್ ಎನರ್ಜೆಟಿಕ್ ಆಗಿ ಇಟ್ಕೊತೀವೋ ಅದು ಮ್ಯಾಗ್ನೆಟಾಗಿ ವರ್ಕ್ ಆಗಿ ಮತ್ತಷ್ಟು ಹೈಯರ್ ಎನರ್ಜೀಸನ್ನು ನಾವು ಅಟ್ರ್ಯಾಕ್ಟ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ನಮ್ಮ ಹೆಲ್ತಲ್ಲಿ ಎಷ್ಟೋ ಸುಧಾರಣೆ ಬರುತ್ತೆ, ನಮ್ಮ ಮೆಂಟಲ್ ಹೆಲ್ತಲ್ಲಿ, ನಮ್ಮ ಫಿಸಿಕಲ್ ಹೆಲ್ತಲ್ಲಿ. ಎಷ್ಟೇ ಕೆಲವೊಂದು ಸರಿ ಲೈಫಲ್ಲಿ ಚಾಲೆಂಜಸ್ ಬಂದಾಗ, ಸಿಚುವೇಶನ್ಸಲ್ಲಿ ನಾವು ನೆಗೆಟಿವ್ ಥಿಂಕ್ ಮಾಡ್ತೀವಿ ಅಲ್ವಾ? ಆದರೆ ಯಾವಾಗ ನಮ್ಮ ಎನರ್ಜೆಟಿಕ್ ಫೀಲ್ಡ್ ಸ್ಟ್ರಾಂಗ್ ಆಗಿರುತ್ತೋ, ನಮ್ಮ ಈ ಕಾಂತಿಯ ವಲಯ ಸ್ಟ್ರಾಂಗ್ ಆಗಿರುತ್ತಲ್ವ, ಅತಿ ಬೇಗನೆ ನಾವು ಮತ್ತೆ ಪಾಸಿಟಿವ್ಗೆ ಬರೋಕ್ಕೆ ಸಾಧ್ಯತೆ ಹೆಚ್ಚಿರುತ್ತಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ಏನೋ ಒಂಥರ ನೆಮ್ಮದಿಯನ್ನು, ಶಾಂತಿಯನ್ನು ನಾವು ಫೀಲ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ನಾವೇನೇ ಅಂದ್ಕೊಂಡ್ರೂ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಓಕೆ, ಇವಾಗ ಗೊತ್ತಾಯಿತು, ಮೇ ಬಿ ನನ್ನ ಆರ ಲೀಕೇಜ್ ಆಗ್ತಾ ಇದೆ, ನನ್ನ ಆರದಲ್ಲಿ ಬ್ಲಾಕೇಜ್ ಆಗ್ತಾ ಇದೆ, ಬ್ಲಾಕೇಜ್ ಇದೆ, ಕ್ರ್ಯಾಕ್ಸ್ ಇದ್ದಾವೆ. ಇದನ್ನು ಹೇಗೆ ಹೀಲ್ ಮಾಡ್ಕೊಳೋದು ಅಂತಂದರೆ, ನಮಗೆ ನಾವೇ the best healers. ಯೂನಿವರ್ಸೇ ನಮಗೆ the best healer, ನಮಗೆ ಬೇರೆ ಹೀಲರ್ಸಿನ ಅವಶ್ಯಕತೆ ಇಲ್ಲ. ಸೊ ಹೇಗೆ ಹೀಲ್ ಮಾಡ್ಕೊಳೋದು, ಆರಾನ ಹೇಗೆ ಸರಿಪಡಿಸ್ಕೊಳ್ಳೋದು? ವೆರಿ ಈಸಿ, ಮೆಡಿಟೇಷನಿಂದ. ಎಸ್, ನಿರಂತರ ಧ್ಯಾನ ಸಾಧನೆಯಿಂದ ಏನು ಬೇಕಾದರೂ ಸಾಧ್ಯ ಆಗುತ್ತೆ. ಸೊ ಹೇ ಏನು ಮಾಡಬೇಕು? ವೆರಿ ಸಿಂಪಲ್. ನೀವು ರೆಗ್ಯುಲರ್ ಆಗಿ ಮೆಡಿಟೇಷನ್ ಮಾಡ್ತಾ ಇದ್ದಾಗ ಕಾಳಿ ಮಾತಾ ಎನರ್ಜೀಸನ್ನು ನೀವು ಇನ್ವೈಟ್ ಮಾಡಬೇಕು. ಗೊತ್ತಿಲ್ಲ, ನನ್ನ ಆರಾ, ನನ್ನ ಎನರ್ಜಿ ಫೀಲ್ಡ್ಸ್ನ ನಾನು ಕ್ಲೆನ್ಸ್ ಮಾಡಬೇಕಾದ್ರೆ ನಾನು ಇನ್ವೈಟ್ ಮಾಡೋದು ಕಾಳಿ ಮಾತಾನ. ಸೊ ಕಾಳಿ ಮಾತಾನ ಇನ್ವೈಟ್ ಮಾಡಿ. ನೀವು ಅವ್ರು ಬರ್ತಾರೋ, ಅವ್ರ ಎನರ್ಜೀಸ್ ಕನೆಕ್ಟ್ ಆಗುತ್ತೋ ಇಲ್ಲೋ ಯಾವ ಡೌಟ್ ಬೇಡ. ಕಂಪ್ಲೀಟ್ ಟ್ರಸ್ಟಿಂದ ನೀವು ಮಾಡಿದಾಗ ಇಮ್ಮಿಡಿಯೇಟಾಗಿ ನಿಮಗೆ ರಿಸಲ್ಟ್ ಇರುತ್ತೆ. ಸೊ ಏನು ಮಾಡಬೇಕು, ಕಾಳಿ ಮಾತಾ ಎನರ್ಜೀಸನ್ನು ಇನ್ವೈಟ್ ಮಾಡಿ, ಕಾಳಿ ಮಾತಾ ಎನರ್ಜಿ ಜೊತೆ ನೀವು ಕನೆಕ್ಟ್ ಆಗಿ ಕಾಳಿ ಮಾತಾಗೆ ರಿಕ್ವೆಸ್ಟ್ ಮಾಡಬೇಕು, ನನ್ನ ನನ್ನ ಆರಾನ, ನನ್ನ ಈ ಕಾಂತಿ ವಲಯವನ್ನು ಹೀಲ್ ಮಾಡೋಕ್ಕೆ ನನಗೆ ಹೆಲ್ಪ್ ಮಾಡಿ ಅಂತ. ಆ್ಯಂಡ್ ವಿಜುವಲೈಸ್ ಮಾಡ್ಕೋಬೇಕು, ಕಾಳಿ ಮಾತಾಯಿಂದ ಬರ್ತಾ ಇರೋ ಆ ಗೋಲ್ಡನ್ ಎನರ್ಜೀಸ್ ನಿಮ್ಮ ಸುತ್ತಲೂ ಇರೋ ಆ ಎನರ್ಜೆಟಿಕ್ ಫೀಲ್ಡಲ್ಲೆಲ್ಲ ಎಂಟರ್ ಆಗಿ, ನಿಮ್ಮ ಆರಾಲಿ ಎಂಟರ್ ಆಗಿ ಅಲ್ಲಿರೋ ಕಸ ಎಲ್ಲವನ್ನ ಹೊರಗಡೆ ಆಗ್ತಾ ಇದೆ ಅಂತ. ಆ್ಯಂಡ್ ನೀವು ಅಂದ್ಕೊಂಡ ತಕ್ಷಣ ನಮ್ಮ ಇಂಟೆನ್ಷನ್ಗೆ, ನಮ್ಮ ಕರೆಕ್ಟ್ ಇಂಟೆನ್ಷನ್ಗೆ, ಪ್ರಾಪರ್ ಇಂಟೆನ್ಷನ್ಸ್ಗೆ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ನೀವು ಅಂದ್ಕೊಂಡ ತಕ್ಷಣ ಅದು ಇಮ್ಮಿಡಿಯೇಟಾಗಿ ಆ ಪ್ರೋಸೆಸ್ ನಿಮ್ಮಲ್ಲಿ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಿ. ಸೊ ಕಾಳಿಮಾತಾ ಎನರ್ಜೀಸ್ ನಿಮ್ಮ ಎಲ್ಲ ಆರಾನ ಕ್ಲೆನ್ಸ್ ಮಾಡ್ತಾ ಇರೋ ಥರ, ಕಸ ಹೊರಗಡೆ ಹಾಕ್ತಾ ಇರೋ ಥರ ವಿಜುವಲೈಸ್ ಮಾಡ್ಕೋಬೇಕು. ಓಕೆ, ನಿಮಗೆ ಕನೆಕ್ಟ್ ಆಗಬೇಕು ಅಂತಂದರೆ ಏನು ಮಾಡ್ಕೋಬೋದು ನೀವು ಅಂದರೆ, ಜಸ್ಟ್ ಕಣ್ಮುಚ್ಕೊಂಡು ವಿಜುವಲೈಸ್ ಮಾಡಿ. ನಿಮ್ಮ ಸುತ್ತಲೂ ಕೂಡ ಆ ಆರ ಇದೆ, ಈವನ್ ನಿಮ್ಮ ಸುತ್ತಲೂ ಕೂಡ ಒಂದು ವೈಟ್ ಬಲೂನಲ್ಲಿ ನೀವಿದ್ದೀರಾ ಅನ್ನೋ ಥರ, ಅದೇ ಆರ ಅನ್ನೋ ಥರ. ಸೊ ನಿಮ್ಮ ಕೈಯಿಂದನೇ ಅದನ್ನು ಕ್ಲೀನ್ ಮಾಡಿ ಹೊರಗಡೆ ಆಗ್ತಾ ಇರೋ ಥರ ನಿಮ್ಮ ಕೈ ಮೂಮೆಂಟನ್ನು ಕೂಡ ಮಾಡ್ಬೋದು. ಇದು ನಮ್ಮ ನಾವು ಸೆಲ್ಫ್ ಹೀಲಿಂಗ್, ಸೆಲ್ಫ್ ಕ್ಲೆನ್ಸಿಂಗ್ ಮಾಡ್ಕೊಳೋ ಥರ. ಇದು ಕೂಡ ತುಂಬ ಎನರ್ಜೈಸ್ ನಂಗೆ ವರ್ಕ್ ಆಗುತ್ತೆ. ಸೊ ಜಸ್ಟ್ ಈ ಥರ ಮಾಡಿ ಆ ಕಸ ಎಲ್ಲ ನಿಮ್ಮ ಕೈಲಿ ಬಂದಿದೆ, ಅದನ್ನೆಲ್ಲ ಹೊರಗಡೆ ಆಗ್ತಾ ಇರೋ ಥರ ಕಾಳಿ ಮಾತಾ ಎನರ್ಜೀಸ್ ಜೊತೆ ಕನೆಕ್ಟ್ ಆಗಿ. ಆ್ಯಂಡ್ ಥರ್ಡ್ ಒನ್, ಇದೆಲ್ಲ ಆಯಿತು ಅಂತ ನಿಮಗೆ ಅನಿಸಿದಾಗ ಏಂಜಲ್ಸನ್ನು ಇನ್ವೈಟ್ ಮಾಡಿ. ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ಆಗಿರ್ಬೋದು, ನೀವು ಯಾವ ಏಂಜಲ್ ಜೊತೆ ಜಾಸ್ತಿ ಕನೆಕ್ಟ್ ಆಗಿರ್ತೀರಲ್ವ, ಹನುಮಾನ್ ಎನರ್ಜೀಸ್ ಆಗಿರ್ಬೋದು, ಹನುಮಾನ್ ಕೂಡ ನಮಗೆ ಏಂಜಲ್ ಥರನೇ ಅಲ್ವಾ? ಸೊ ಯಾರ ಜೊತೆ ನೀವು ಕನೆಕ್ಷನ್ ಜಾಸ್ತಿ ಫೀಲ್ ಆಗ್ತಾ ಇದೆ ಅಥವಾ ಯಾರಂದರೆ ನಿಮಗೆ ತುಂಬ ಇಷ್ಟ ಅಲ್ವಾ, ಅವರನ್ನು ಇನ್ವೈಟ್ ಮಾಡಿ ಎಲ್ಲೆಲ್ಲಿ ನಿಮ್ಮ ಆರ ಅಲ್ಲಿ ಬಿರುಕುಗಳಿದಾವೋ ರಂಧ್ರಗಳಿದಾವೋ ಅವೆಲ್ಲವನ್ನ ಮತ್ತೆ ಸರಿ ಮಾಡಿ, ಅವೆಲ್ಲದಕ್ಕೂ ಹೊಲಿಗೆ ಹಾಕಿ, ಅವೆಲ್ಲವನ್ನು ಹೀಲ್ ಮಾಡಿ ಕ್ಲೋಸ್ ಮಾಡಿ ಅಂತ ಏಂಜಲ್ಸ್ಗೆ ನೀವು ರಿಕ್ವೆಸ್ಟ್ ಮಾಡಬೇಕು. ಆ್ಯಂಡ್ ಏಂಜಲ್ಸ್ ನಾವು ಕರೆದ ತಕ್ಷಣ ನಮ್ಮ ಮುಂದೆನೇ ಇರ್ತಾರಲ್ವ ನಮಗೆ ಹೆಲ್ಪ್ ಮಾಡೋಕ್ಕೆ. ನೀವು ಅದನ್ನು ಫೀಲ್ ಆಗ್ತೀರಾ, ಅದೇನೋ ನಿಮಗೆ ಕ್ಲೋಸ್ ಮಾಡಿರ್ತಾರ ಅಥವಾ ನಿಮಗೇನೋ ಯಾರೋ ಪಿಂಚ್ ಮಾಡಿರ್ತಾರ, ಚೂಟಿರ್ತಾರ ಅಥವಾ ಟಚ್ ಮಾಡಿರ್ತಾರನು ಕೂಡ ನಿಮಗೆ ಫೀಲ್ ಆಗ್ಬೋದು. ಓಕೆ, ಸೊ ಫಸ್ಟ್ಗೆ ಏನಾಯಿತು, ಕಸ ಎಲ್ಲ ಹೊರಗೆ ಹಾಕ್ಸಿದ್ವಿ. ಸೆಕೆಂಡ್ ಒನ್, ಎಲ್ಲೆಲ್ಲಿ ಬಿರುಕುಗಳು ರಂಧ್ರಗಳಿತ್ವಲ್ವ ಅವೆಲ್ಲವನ್ನು ಮುಚ್ಚಿದ್ವಿ. ಈಗ ನಮ್ಮ ಆರಾನ ಕಂಪ್ಲೀಟಾಗಿ ಎನರ್ಜೈಸ್ ಮಾಡ್ಕೋಬೇಕು. ನಾವೆಷ್ಟು ಎನರ್ಜೈಸ್ ಮಾಡ್ಕೊತೀವಲ್ವ ನಮ್ಮ ಜೀವನ ಅಷ್ಟೇ ಚೆನ್ನಾಗಿರುತ್ತೆ. ಸ್ಪಿರಿಚುವಲ್ ಲೈಫ್ ಆಗಿರ್ಬೋದು, ಪರ್ಸ್ನಲ್ ಲೈಫಾರ ಆಗಿರ್ಬೋದು. ಓಕೆ, ಏಕೆಂದರೆ ನಮ್ಮ ಆರ ಬೇಸಿಸ್ ಮೇಲೇ ನಾವು ಎಲ್ಲವನ್ನ ಅಟ್ರ್ಯಾಕ್ಟ್ ಮಾಡ್ಕೊತೀವಂತೆ. ಆ್ಯಂಡ್ ಹೇಗೆ ನಾವು ಎನರ್ಜೈಸ್ ಮಾಡ್ಕೋಬೋದು ಅಂತಂತಂದರೆ ಸನ್ಲೈಟಿಂದ. ಸೊ ಬೆಳಿಗ್ಗೆ ಅಥವಾ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಅಂದ್ಕೊಳ್ಳಿ ಹೊರಗಡೆ ನೇಚರಲ್ಲಿ. ಓಕೆ, ಸುಮ್ಮನೆ ಕಣ್ಮುಚ್ಕೊಂಡು ನಿಂತ್ಕೊಳ್ಳಿ. ಅಥವಾ ಬೆಳಿಗ್ಗೆ ಬೆಳಿಗ್ಗೆ ಸೂರ್ಯ ಹುಟ್ಟುವಾಗ ಕಾಂತಿ ಕಿರಣಗಳು ಬೀಳ್ತಾ ಇರ್ತಾವಲ್ವ, ಜಸ್ಟ್ ಹೋಗಿ ಕಣ್ಣು ಮುಚ್ಕೊಂಡು ಹಂಗೆ ನಿಂತ್ಕೊಳ್ಳಿ ಅಷ್ಟೆ. ಸನ್ ಸನ್ ಎನರ್ಜೀಸ್ ಇದೆ ಅಲ್ವಾ, ವೆರಿ ಪವರ್ಫುಲ್ ಎನರ್ಜೀಸ್. ಸೂರ್ಯನ ಕಾಂತಿಗಳಿದೆ ಅಲ್ವಾ, ನಮ್ಮ ದೇಹ ಮನಸ್ಸು ಎಲ್ಲವನ್ನ ಮತ್ತಷ್ಟು ಶಕ್ತಿಯುತವಾಗಿ ಮಾಡುತ್ತೆ. ಓಕೆ, ಈವನ್ ಚೆನ್ನಾಗಿ ತಣ್ ತಂಗಾಳಿ ಬೀಸಿರುತ್ತಲ್ವ, ಆವಾಗಲೂ ಕೂಡ ಹೋಗಿ ಜಸ್ಟ್ ಕೈ ಎರಡು ಓಪನ್ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ನಿಂತ್ರೂ ಕೂಡ ಎಷ್ಟೋ ಎನರ್ಜೀಸ್ ನೀವು ಫೀಲ್ ಆಗ್ತೀರ. ಆ್ಯಂಡ್ ಮೆಡಿಟೇಷನ್, ನನಗೆ ಈಗ ಬೇಕಾದ ಎನರ್ಜೀಸ್ ಆ ಲೈಟ್ ವರ್ಲ್ಡ್ ಮಾಸ್ಟರ್ಸಿಂದ ನನಗೆ ಸಿಗಲಿ ಅಂತ ಅಂದ್ಕೊಂಡಾಗ ಆ ಡಿವೈನ್ ಲೈಟ್ ಜೊತೆ ನೀವು ಕನೆಕ್ಟ್ ಆಗಿಬಿಡ್ತೀರ. ಆ್ಯಂಡ್ ಇದರ ಜೊತೆ ನಗು, ಲಾಫ್ಟರ್. ಸೊ ಯಾವುದಾದ್ರೂ ಒಂದು ಕಾಮಿಡಿ ಮೂವಿ ಹಾಕ್ಕೊಂಡು ನೀವು ನೋಡ್ಬೋದು, ಅಥವಾ ಫ್ರೆಂಡ್ಸ್ ಜೊತೆ ನಿಮಗೆ ನಗ್ ನಗಿಸ್ತಾರಲ್ವ ಅವ್ರ ಜೊತೆ ಮಾತಾಡಿದಾಗ ಈವನ್ ನಗುನೂ ಕೂಡ ಎನರ್ಜಿ ಫಿಲ್ಲರ್ ಅಂತೆ. ಏಕೆಂದರೆ ಎಷ್ಟೇ ದುಃಖದಲ್ಲಿದ್ದರೂ ಕೂಡ, ಎಷ್ಟೇ ಬೇಜಾರಲ್ಲಿದ್ದರೂ ಕೂಡ ಒಂದು ಸ್ವಲ್ಪ ಜೋರಾಗಿ ನಕ್ಕರೆ ನೋಡಿ ಕಂಪ್ಲೀಟ್ ಬ್ಯಾಕ್ ಟು ಫಾರ್ಮ್ ಆಗಿಬಿಡ್ತೀರ. ಸೊ ನಗು ಆ್ಯಂಡ್ ಪ್ರಾಪರ್ ಸ್ಲೀಪ್, ಚೆನ್ನಾಗಿ ನಿದ್ದೆ ಮಾಡಬೇಕು. ಅದು ಕೂಡ ತುಂಬ ಎನರ್ಜಿ ಎನರ್ಜಿ ಕೊಡುತ್ತೆ ನಮಗೆ ಅಲ್ವಾ. Minimum seven to eight hours. So thirties cross ಆದರೆ ಈ ಸ್ಲೀಪ್ಗೆ, ನಿದ್ದೆಗೆ ಮಾತ್ರ ನೋ ಕಾಂಪ್ರಮೈಸ್ ಅಂತ ಅಂದ್ಕೊಂಡ್ಬಿಡ್ಬೇಕು. ಓಕೆ, ಆ್ಯಂಡ್ ಗ್ರ್ಯಾಟಿಟ್ಯೂಡ್, ಜರ್ನಲಿಂಗ್.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಐದು ನಿಮಿಷ ಅಥವಾ ಯಾವ ಸಮಯದಲ್ಲಿ ಒಂದು ಐದು ನಿಮಿಷ ಕಣ್ಮುಚ್ಚಿ ಎಲ್ಲದಕ್ಕೂ ಕೃತಜ್ಞತೆ ತಿಳಿಸಿದಾಗ ಅದನ್ನು ಕೂಡ ಎನರ್ಜಿ ಫಿಲ್ಲರ್ ಅಂತ ನಮಗೆ. ಸೊ ಇಷ್ಟು ದಿನ ಏನು ಮಾಡಿದ್ವಿ ಗೊತ್ತಿಲ್ಲಾರ್ದಂಗೆ ಎನರ್ಜಿ ಲೀಕ್ ಆಗ್ತಾನೇ ಇದೆ ಅಲ್ವಾ? ಸೊ ಈಗ ಏನೇನು ಮಾಡಿದ್ರೆ ಮತ್ತೆ ಇನ್ನಷ್ಟು ಎನರ್ಜಿ ಗೇನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಧ್ಯಾನದ ಜೊತೆ. ಓಕೆ, ನ್ಯೂಟ್ರಿಷನ್ ಫುಡ್ ತಿನ್ನೋದು, ಸೆಲ್ಫ್ ಕೇರ್ ಮಾಡ್ಕೊಳೋದು ಆ್ಯಂಡ್ ಬೌಂಡ್ರೀಸನ್ನು ಸೆಟ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್. ಈ ಥರ ಮಾಡಿದಾಗ ದಿನದಿಂದ ದಿನಕ್ಕೆ ಎಷ್ಟೋ ಎನರ್ಜೆಟಿಕ್ ಆಗಿ ಬೆಳಗ್ಗೆ ಎದ್ದ ತಕ್ಷಣ ಸುಸ್ತು ಅನ್ನೋದೇ ನಿಮಗೆ ಹೋಗ್ಬಿಡುತ್ತೆ. ಸೊ ಇಷ್ಟು ದಿನ ಗೊತ್ತಾಗ್ತಿರ್ಲಿಲ್ಲಲ್ವಾ ಯಾಕೆ ಅಂತ? ಎಸ್ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ಲೈಕ್ ಆದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಈ Spiritual Seed ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.